ರಾತ್ರಿ ಜಾವದ ಪ್ರಾರ್ಥನೆ. ಓ ಸರ್ವೇಶ್ವರ ಸ್ವಾಮಿ ದೇವರೇ, ನಿಮಗೆ ಸ್ತೋತ್ರ. ಓ ಜೀವಂತ ದೇವರೇ, ನಿಮಗೆ ಸ್ತೋತ್ರ. ಸ್ವಾಮಿ, ಈ ದಿನವನ್ನು ನಮಗೆ ದಾನವಾಗಿ ದಯಪಾಲಿಸಿದ್ದೀರಿ. ಈ ದಿನದಲ್ಲಿ ನಮ್ಮೆಲ್ಲರಿಗೂ ಬೇಕಾದಂತಹ ಅನುದಿನದ ಆಹಾರವನ್ನು ನಮಗೆ ಕೊಟ್ಟಿದ್ದೀರಿ. ಯೇಸುವೇ, ನಿಮಗೆ ಸ್ತೋತ್ರ, ನಿಮಗೆ ವಂದನೆ, ನಿಮಗೆ ಆರಾಧನೆ. ನಿಮ್ಮ ಪೂಜ್ಯ ಮುಖವನ್ನು ನೋಡುತ್ತಾ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಈ ದಿನದಲ್ಲಿ ನನ್ನ ಜೀವಿತದಲ್ಲಿ, ನನ್ನ ಕುಟುಂಬದಲ್ಲಿ ನಡೆದು ಹೋದ ಎಲ್ಲ ಘಟನೆಗಳನ್ನು ನಿಮಗೆ ಸಮರ್ಪಿಸಿಕೊಡುತ್ತೇನೆ. ನನಗೆ ಆತಂಕ ತಂದಂತಹ ಎಲ್ಲ ಸನ್ನಿವೇಶಗಳನ್ನು ನಿಮಗೆ ಸಮರ್ಪಿಸಿಕೊಡುತ್ತೇನೆ. ಹಾಗೂ ನಾನು ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸಲು ನೀನು ನನಗೆ ಕೊಟ್ಟಂಥ ಸಮಯಕ್ಕಾಗಿ ನಿಮ್ಮನ್ನು ನಾನು ಆರಾಧಿಸಿ ವಂದಿಸುತ್ತೇನೆ. ಯೇಸುವೇ, ನನಗೆ ನನ್ನ ತಂದೆ ತಾಯಿಂದಿರನ್ನು ಕೊಟ್ಟಿದ್ದಕ್ಕಾಗಿ, ಬಾಳ ಸಂಗಾತಿಯನ್ನು ಮಕ್ಕಳನ್ನು ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಯೇಸುವೇ, ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಪ್ರತಿದಿನ ಈ ರಾತ್ರಿ ಜಾವದ ಪ್ರಾರ್ಥನೆಯಲ್ಲಿ ಒಂದಾಗಿ ಕೃತಜ್ಞತೆಯಲ್ಲಿ ನಾನು ಜೀವಿಸುವಂತೆ ಮಾಡಿರಿ. ಈ ದಿನವೆಲ್ಲ ನನ್ನ ಪಯಣದಿಂದ ನೀವು ಕಾದು ಸಂರಕ್ಷಿಸಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ನಲವತ್ತು ವರ್ಷಗಳ ಕಾಲ ಇಸ್ರಾಯೇಲರನ್ನು ಮರುಭೂಮಿಯಲ್ಲಿ ಮುನ್ನಡೆಸಿದಂತೆ ನಾನು ಹುಟ್ಟಿದಂದಿನಿಂದ ಈ ದಿನದವರೆಗೂ ನನ್ನನ್ನು ಮುನ್ನಡೆಸುತ್ತಾ ಇದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಸ್ವಾಮಿ, ಈ ದಿನದಲ್ಲಿ ನಾನು ನನ್ನ ಯೋಚನೆಯಿಂದ, ಮಾತಿನಿಂದ, ಕ್ರಿಯೆಯಿಂದ, ಕರ್ತವ್ಯಗಳಿಂದ ನಾನು ಲೋಪದೋಷವನ್ನು ಮಾಡಿದ್ದೆ ಆದರೆ ನನ್ನನ್ನು ಕ್ಷಮಿಸಿರಿ ಸ್ವಾಮಿ. ಅಪ್ಪ ತಂದೆಯೇ, ಇಗೋ ಸ್ವಾಮಿ, ನಾನು ನಿಮ್ಮ ದಾಸನಾಗಿ ದಾಸಿಯಾಗಿ ನಿಮ್ಮ ಮುಂದೆ ಇದ್ದೇನೆ. ನನ್ನ ಜೀವನದ ಕಣ್ಣೀರು, ದುಃಖ, ಭಾರ, ಹೊರೆ ಇವೆಲ್ಲವೂ ನನ್ನೊಂದಿಗಿದೆ. ಆದರೆ ನೀವಾದರೂ ಹೇಳುತ್ತೀರಿ, ನನ್ನಲ್ಲಿಗೆ ಬರುವವರನ್ನು ನಾನೆಂದಿಗೂ ತಳ್ಳಿಬಿಡುವುದಿಲ್ಲ ಎಂಬುದಾಗಿ. ಯೇಸುವೆ, ಬನ್ನಿ ಯೇಸುವೆ, ನಾನು ನಿಮ್ಮಲ್ಲಿ ಬಂದಿದ್ದೇನೆ ಯೇಸುವೆ, ನನ್ನನ್ನು ನೋಡಿರಿ ಯೇಸುವೆ, ಕಣ್ಣುಗಳನ್ನು ತೆರೆದು ನನ್ನನ್ನು ನೋಡಿರಿ ಯೇಸುವೆ, ನಿಮ್ಮಲ್ಲಿಗೆ ನಾನು ಬಂದಿದ್ದೇನೆ ಯೇಸುವೆ, ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಅಪ್ಪ ತಂದೆಯೇ, ನಿಮ್ಮ ಪೂಜ್ಯ ಮುಖವನ್ನು ನಾನು ಧ್ಯಾನಿಸುತ್ತಾ ಪ್ರಾರ್ಥಿಸುತ್ತಾ ಇದ್ದೇನೆ. ನನ್ನ ಎಲ್ಲ ಜೀವಿತದಲ್ಲಿ ನಡೆದು ಹೋದ ಘಟನೆಗಳನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇನೆ. ಈ ರಾತ್ರಿ ಜಾವ ನಾನು ಮಲಗಲು ಹೋಗುತ್ತೇನೆ ಸ್ವಾಮಿ. ನನ್ನ ಕುಟುಂಬದೊಂದಿಗೆ ನಾನು ಮಲಗಲು ವಿಶ್ರಮಿಸಲು ಹೋಗುತ್ತೇನೆ. ನನಗೆ ಗೊತ್ತಿಲ್ಲ ಸ್ವಾಮಿ, ನಾನು ನಾಳೆ ಈ ಲೋಕವನ್ನು ನೋಡುತ್ತೇನೆ ಅಂತ ನನಗೆ ಗೊತ್ತಿಲ್ಲ. ಒಂದು ಪಕ್ಷ ನಾಳೆ ನಾನು ಈ ಲೋಕವನ್ನು ನೋಡುತ್ತೇನೆ ಎಂಬುದಾದರೆ ನಿಮ್ಮ ಚಿತ್ತಕ್ಕನುಸಾರವಾಗಿ ನಿಮ್ಮ ಮಹಿಮೆಗಾಗಿ ನಾನು ಪ್ರಾಮಾಣಿಕನಾಗಿ ಜೀವಿಸಿ ನನಗೆ ಸಾಕ್ಷಿಯಾಗುವಂತೆ ಬಾಳಿರಿ. ಅಥವಾ ಒಂದು ಪಕ್ಷ ಈ ಲೋಕವನ್ನು ಬಿಟ್ಟು ಈ ಲೋಕದ ಪಯಣ ಕೊನೆಯ ದಿನವಾಗುವುದಾದರೆ ನಾನು ಮಾಡಿದ ಪಾಪಗಳನ್ನು ಕ್ಷಮಿಸಿ ನನಗೆ ಒಳ್ಳೆಯ ಮರಣವನ್ನು ಕೊಟ್ಟು ನಿಮ್ಮ ಸ್ವರ್ಗರಾಜ್ಯಕ್ಕೆ ಸೇರಿಸಿಕೊಳ್ಳಿರಿ. ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ. ಅಪ್ಪ ತಂದೆಯೇ, ನಿಮಗೆ ವಂದನೆ. ಅಪ್ಪ ತಂದೆಯೇ, ನಿಮಗೆ ಆರಾಧನೆ. ಯೇಸುವೆ, ನೀವೇ ನನ್ನ ಒಡೆಯರಾಗಿದ್ದೀರಿ, ನೀವೇ ನನ್ನ ರಾಜ್ಯರಾಗಿದ್ದೀರಿ, ನೀವೇ ನನ್ನ ಸಕಲವಾಗಿದ್ದೀರಿ. ಯೇಸುವೆ, ನಿಮಗೆ ಸ್ತೋತ್ರ, ಆರಾಧನೆ. ಅಪ್ಪ ತಂದೆಯೇ, ಈ ನಿಮ್ಮ ಪೂಜ್ಯ ಮುಖವನ್ನು ನೋಡಿ ಪ್ರಾರ್ಥಿಸುತ್ತಿರುವಂಥ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಈ ಪ್ರಾರ್ಥನೆಯನ್ನು, ಈ ರಾತ್ರಿ ಜಾವದ ಪ್ರಾರ್ಥನೆಯನ್ನು ಪರರಿಗೆ ಶೇರ್ ಮಾಡುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಈ ಪ್ರಾರ್ಥನೆಯಲ್ಲಿ ಒಂದಾಗಿ ನಿನ್ನ ನಾಮಸ್ಮರಣೆಯನ್ನು ಮಾಡಿ ಒಳ್ಳೆಯ ಸುಖ ನಿದ್ರೆಯನ್ನು ಪಡೆಯುವಂತಹ ಕೃಪೆಯನ್ನು ಕರುಣಿಸಿರಿ ಎಂದು ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. May God bless you.